ಗೆಳೆಯರ ಮತ್ತು ಗೆಳತಿಯರೇ, ನದಿ ಮೂಲ, ಹೆಣ್ಣಿನ ಮೂಲ, ಋಷಿ ಮೂಲನ ಹುಡ್ಕೋಕೆ ಹೋಗ್ಬಾರ್ದಂತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ sadhguru Jaggi Vasudev. ಇನ್ನು ಕೆಲವು ದಿನಗಳಿಂದ ಈ ಸದ್ಗುರು ರಹಸ್ಯವಾದ ಅಕ್ರಮ ಹಣಕಾಸಿನ ದಂಧೆಯನ್ನ ನಡೆಸಲು ಹೋಗಿ ಅರೆಸ್ಟ್ ಆಗಿದ್ದಾರೆ. ಈ ಅವ್ಯವಹಾರದ ಮೂಲಕ ಅವರು ಸಾವಿರಾರು ಕೋಟಿ ರೂಪಾಯಿ ಹಣನ ಲಾಭ ಮಾಡಿದ್ರು. ಆದ್ದರಿಂದ ಇಂತಹ ಸದ್ಗುರುನೇ ಈ ಸ್ಕೀಮ್ನಲ್ಲಿ ತಮ್ಮ ಹಣನ ಹಾಕಿ ಸಾವಿರಾರು ಕೋಟಿ ರೂಪಾಯಿ ಲಾಭ ಮಾಡಿರುವುದರಿಂದ ನೀವುಗಳು ಈ ವ್ಯವಹಾರದಲ್ಲಿ ಹಣ ಹಾಕಿ ಲಾಭ ಮಾಡಿ ಅಂತ ಅಡ್ವರ್ಟೈಸ್ಮೆಂಟ್ ಒಂದು ಪ್ರಸಾರ ಆಗ್ತಿತ್ತು. ಇನ್ನು ಇದರಿಂದ ಈ ಸದ್ಗುರುನ ನಂಬಿ ಆತನ ಸಾವಿರಾರು ಜನ ಅಮಾಯಕ ಭಕ್ತರು ಮತ್ತು ಸಾಮಾನ್ಯ ಜನರು ಈ ವ್ಯವಹಾರಕ್ಕೆ ತಾವು ಕಷ್ಟಪಟ್ಟು ದುಡಿದ ತಮ್ಮ ಲಕ್ಷಾಂತರ ರೂಪಾಯಿ ಹಣನ ಹಾಕಿದ್ರು. ಆದ್ರೆ ಮುಂದೆ ಅವರು ಆ ರೀತಿ ಹಾಕಿದ ಹಣ ಏನಾಯ್ತು ಎಂಬುದೇ ರೋಚಕ. ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲೋ ಹೇಗೋ ಯೋಗ ಮಾಡ್ಕೊಂಡಿದ್ದ ಸದ್ಗುರು 2000 ಕೋಟಿ ರೂಪಾಯಿ ಆಸ್ತಿನ ಸಂಪಾದನೆ ಮಾಡಿದ್ದಾದ್ರೂ ಹೇಗೆ? ಸದ್ಗುರು ತನ್ನ ಹೆಂಡತಿಯನ್ನ ತಾನೇ ಕೈಯಾರೆ ಸಾಯಿಸಿಬಿಟ್ರ? ಸಿಎಂ ಜಯಲಲಿತಾ ಮತ್ತು ಸದ್ಗುರು ನಡುವೆ ಆ ರಾತ್ರಿ ನಡೆದಿದ್ದಾದ್ರೂ ಏನು? ತಮಿಳುನಾಡಿನ ರೈತರು ಸದ್ಗುರುನ ಬಾಯಿಗೆ ಬಂದ ಹಾಗೆ ಬೈಯಲು ಕಾರಣ ಏನು? ಸದ್ಗುರುನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾದ್ರೂ ಯಾಕೆ? ಸದ್ಗುರು ಆಶ್ರಮ ಕಟ್ಟಿಸಿಕೊಂಡು ಮಜಾ ಮಾಡ್ಲಿ ಅಂತ ಕರ್ನಾಟಕ ಗೌರ್ಮೆಂಟ್ 150 ಕೋಟಿ ರೂಪಾಯಿ ಕೊಟ್ಟಿದ್ದರ ಹಿಂದಿನ ರಹಸ್ಯ ಆದ್ರೂ ಏನು ಎಂಬ ಎಲ್ಲ ಕುತೂಹಲಕಾರಿ, ಆಸಕ್ತಿ ಭರಿತ, ರಹಸ್ಯದಾಯಕ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. Sadhguru alias Jaggi Vasudev alias Jagadish ಹುಟ್ಟಿದ್ದು 1957ನೇ ಇಸ್ವಿ ಸೆಪ್ಟೆಂಬರ್ 3ನೇ ತಾರೀಕು ಕರ್ನಾಟಕದ ಮೈಸೂರಿನಲ್ಲಿ. ತಂದೆ BV Vasudev, ತಾಯಿ ಸುಶೀಲಾ ವಾಸುದೇವ್. ಇನ್ನಿವರಿಗೆ ಒಬ್ಬ ಅಣ್ಣ ಮತ್ತು ಇಬ್ಬರು ಅಕ್ಕಂದ್ರು ಕೂಡ ಇದ್ದಾರೆ. ಜಗದೀಶ್ ಅವರದು ಮೂಲತಃ ಆಂಧ್ರ ಪ್ರದೇಶಕ್ಕೆ ಸೇರಿದ ಕುಟುಂಬ. ಜಗದೀಶ್ ತಾತ ಆಂಧ್ರಗೆ ಸೇರಿದವರಾಗಿದ್ದು ಆಯುರ್ವೇದಿಕ್ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ರು. ಇನ್ನಾಗ ಅವರು ಈ ಆಯುರ್ವೇದದ ಔಷಧಿಗಳನ್ನ ಬಳಸಿ ಯಾವುದೇ ಕಾಯಿಲೆ ಆದ್ರೂ ವಾಸಿ ಮಾಡ್ಬಿಡ್ತಾರೆ. ಇವರ ಹತ್ರ ರೋಗಿಗಳು ಬಂದ್ರೆ ಸಾಕು ಸರಿ ಹೋದ್ರು ಅಂತಾನೆ ಅರ್ಥ ಅಂತ ಜನ ಇವರ ಬಗ್ಗೆ ಮಾತನಾಡ್ತಿದ್ರು. ಇದರಿಂದ ಇದನ್ನೆಲ್ಲ ಆಗ ತಿಳಿದುಕೊಂಡಂತಹ ಮೈಸೂರು ಆಸ್ಥಾನದ ಆಗಿನ ಮಂತ್ರಿಗಳು ಜಗದೀಶ್ ತಾತನ್ನ ಮೈಸೂರಿಗೆ ಕರೆಸಿಕೊಂಡು ಒಳ್ಳೆ ರೀತಿಯಲ್ಲಿ ಸನ್ಮಾನ ಮಾಡಿ ಮೈಸೂರಿನಲ್ಲೇ ವಾಸಿಸುವುದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರು. ಈ ಕಾರಣದಿಂದಲೇ ಈ ಜಗದೀಶ್ ಅವರ ಕುಟುಂಬ ಅಂದ್ರೆ ಫ್ಯಾಮಿಲಿ ಪೂರ್ತಿ ಆಗ ಆಂಧ್ರದಿಂದ ಕರ್ನಾಟಕಕ್ಕೆ ಶಿಫ್ಟ್ ಆಗಿತ್ತು. ಇನ್ಯಾವಾಗ ಡಾಕ್ಟರ್ ಕೆಲಸಕ್ಕೆ ಇಷ್ಟರ ಮಟ್ಟಿನ ಗೌರವ ಸಿಗುತ್ತೆ ಅಂತ ಜಗದೀಶ್ ಅವರ ತಾತನಿಗೆ ಗೊತ್ತಾಯ್ತೋ, ಅವರು ತಮ್ಮ ಮಗ ವಾಸುದೇವ್ನನ್ನ ಕೂಡ ಡಾಕ್ಟರ್ ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡು ಇವನನ್ನ ಬೆಂಗಳೂರಿನಲ್ಲಿ MBBSಗೆ ಸೇರಿಸಿದ್ರು. ಇನ್ನು ಆ ರೀತಿಯಲ್ಲಿ MBBS ನ ಸುಲಭವಾಗಿ ಕಂಪ್ಲೀಟ್ ಮಾಡಿದಂತಹ ವಾಸುದೇವ್ ಅವರು ನಂತರ ಬೆಂಗಳೂರಿನಿಂದ ವಾಪಸ್ ಮೈಸೂರಿಗೆ ಹೋಗಿ ಅಲ್ಲಿ I doctor ಆಗಿ ರೈಲ್ವೆ ಹಾಸ್ಪಿಟಲ್ಗೆ ಜಾಯ್ನ್ ಆದ್ರು. ಇದು ಹೀಗೆ ಇದ್ರೆ ವಾಸುದೇವ್ ಅವರಿಗೆ 1948ರಲ್ಲಿ ಅವರ ಕುಟುಂಬದವರ ಎಲ್ಲರ ಸಮ್ಮುಖದಲ್ಲಿ ಸುಶೀಲಾ ಎಂಬ ಹುಡುಗಿಯ ಜೊತೆಗೆ ಮದುವೆ ಆಗಿ ಇವರ ಅನ್ಯೋನ್ಯ ಸಂಸಾರಕ್ಕೆ ಗುರುತಾಗಿ ಪುಷ್ಪಲತಾ, ಶಾರದಾ, ರವೀಂದ್ರ, ಜಗದೀಶ್ ಎಂಬ 4 ಮಕ್ಕಳು ಜನಿಸಿದ್ರು. ಇನ್ನು ಇವರಲ್ಲಿ ಜಗದೀಶ್ ನಾಲ್ಕನೆಯ ಮತ್ತು ಕೊನೆಯ ಮಗು. ಆದ್ದರಿಂದಲೇ ಚಿಕ್ಕ ವಯಸ್ಸಿನಿಂದ ಜಗದೀಶ್ನನ್ನ ಅವರ ತಂದೆ ತಾಯಿ ಬಹಳ ಮುದ್ದಿನಿಂದ ಸಾಕಿದ್ರು. ಇನ್ನು ಜಗದೀಶ್ ಅವರ ಶಾಲಾ ವಿದ್ಯಾಭ್ಯಾಸ ನಡೆದಿದ್ದು ಮೈಸೂರಿನ ಪ್ರೈವೇಟ್ ಸ್ಕೂಲ್ ಒಂದರಲ್ಲಿ.
ಜಗದೀಶ್ ಅವರಿಗೆ ಶಾಲಾ ದಿನಗಳಿಂದಲೇ ಅಂದ್ರೆ ಚಿಕ್ಕ ವಯಸ್ಸಿನಿಂದಲೇ ಬೈಕ್ ರೈಡರ್ ಆಗಬೇಕು, ಇಂಟರ್ನ್ಯಾಷನಲ್ ಬೈಕ್ ರೇಸ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಎಂಬ ಆಸೆ ಬಹಳನೇ ಇತ್ತು. ಇನ್ನಿವರು ಇರುತ್ತಿದ್ದಂತಹ ಮನೆಯ ಪಕ್ಕಾನೆ ಮಲ್ನಾಡಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಎಂಬುವರು ಸಣ್ಣದಾಗಿ ಒಂದು ಆಶ್ರಮ ಕಟ್ಕೊಂಡು ಎಲ್ಲರಿಗೂ ಫ್ರೀಯಾಗಿ ಯೋಗ ಹೇಳ್ಕೊಡ್ತಾ ಇದ್ರು. ಇದರಿಂದ 15 ವರ್ಷದ ಜಗದೀಶ್ ಸ್ಕೂಲ್ ಮುಗಿದ ನಂತರ ದಿನ ಸಾಯಂಕಾಲ ಯೋಗ ಕಲಿಯಲು ಹೋಗ್ತಾ ಇದ್ರು. ಈ ರೀತಿಯಲ್ಲಿ ದಿನ ಹೋಗುತ್ತಾ ಇದ್ರಿಂದ ಜಗದೀಶ್ಗೂ ಯೋಗ ಮೇಲೆ ಆಸಕ್ತಿ ಜಾಸ್ತಿಯಾಗಿ ಒಂದು ಕಡೆ ವಿದ್ಯಾಭ್ಯಾಸ ಮುಂದುವರಿಸ್ತಾನೆ, ಇನ್ನೊಂದು ಕಡೆ ಮಲ್ನಾಡಲ್ಲಿ ಶ್ರೀ ರಾಘವೇಂದ್ರ ಅವರ ಆಶ್ರಮದಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಯೋಗ ಅಭ್ಯಾಸ ಮಾಡುತ್ತಾ, ಜೊತೆಗೆ ಮಾಡೋಕೇನು ಕೆಲಸ ಇರಲಿಲ್ಲವಾದ್ರಿಂದ ಯೋಗದಲ್ಲಿ ತಲ್ಲೀನರಾಗಿ ಆಗಾಗ ಬೇರೆ ಜಾಗಕ್ಕೆ ಕೂಡ ಹೋಗಿ ಯೋಗ ಕ್ಲಾಸ್ಗಳನ್ನು ಕೂಡ ಮಾಡುತ್ತಾ ಈ ರೀತಿಯಲ್ಲಿ ಯೋಗ ಹೇಳಿಕೊಟ್ಟು ಬಂದ ಹಣದಿಂದ ಹಣವನ್ನೆಲ್ಲ ಕೂಡಿಸಿ ಒಂದು ಬೈಕ್ ನ ಕೂಡ ತೆಗೆದುಕೊಂಡ್ರು. ಆದ್ರೆ ಜಗ್ಗಿ ಈ ರೀತಿ ವಿದ್ಯಾಭ್ಯಾಸ ಬಿಟ್ಟು ಯೋಗಾಸನ ಮಾಡಿಕೊಂಡು ಓಡಾಡುವುದನ್ನು ಗಮನಿಸಿದ ಇವರ ತಂದೆ ತಾಯಿ ಈ ಯೋಗ ಮಾಡುವುದರಿಂದ ಇಲ್ಲ ಹೇಳಿಕೊಡುವುದರಿಂದ ನೀನು ಜೀವನದಲ್ಲಿ ಸೆಟ್ಲ್ ಆಗೋಕ್ಕಾಗಲ್ಲ, ಇವನ್ನೆಲ್ಲ ಬಿಟ್ಟು ಚೆನ್ನಾಗಿ ಓದಿ ಯಾವ್ದಾದ್ರು ಕೆಲಸ ಸೇರ್ಕೋ ಅಂತ ಬುದ್ಧಿ ಹೇಳಿದ್ರಿಂದ ಜಗದೀಶ್ ಅವರು ಬೇರೆ ದಾರಿ ಇಲ್ಲದೆ ತಮ್ಮ ಓದಿನ ಮೇಲೆ ಫೋಕಸ್ ಮಾಡಲು ಆರಂಭಿಸಿದ್ರು. ಈ ರೀತಿಯಲ್ಲಿ ಒಂದಿಷ್ಟು ವರ್ಷ ಕಳೆದ ಮೇಲೆ ಮೈಸೂರು ಯೂನಿವರ್ಸಿಟಿಯಲ್ಲಿ ಡಿಗ್ರಿ ಓದುತ್ತಿರಬೇಕಾದ್ರೆ ಫ್ರೆಂಡ್ ಸರ್ಕಲ್ ಜಾಸ್ತಿಯಾಗಿ ಕುಡಿತ, ಸಿಗರೇಟ್, ಜೂಜಿನ ಚಟಕ್ಕೆ ಬಿದ್ದು ಮಜಾ ಮಾಡುತ್ತಾ ಫ್ರೆಂಡ್ ಜೊತೆ ಸೇರ್ಕೊಂಡು ಬೈಕ್ ರೇಸಿಂಗ್ಗೆ ಹೋಗಲು ಆರಂಭಿಸಿದ್ರು. ಈ ರೀತಿಯಲ್ಲಿ ಬೈಕ್ ರೇಸಿಂಗ್ಗೆ ಹೋಗುತ್ತಾ ಹೋಗುತ್ತೇನೆ ವೀಕೆಂಡ್ ಬಂತು ಅಂದ್ರೆ ಬೈಕ್ ರೇಸ್ಗಳಲ್ಲಿ ಭಾಗವಹಿಸಿ ಚಾಮುಂಡಿ ಬೆಟ್ಟದ ಮೇಲೆ ರೇಸಿಂಗ್ ಅಂತ ಹೋಗಿ ಆ ರೇಸ್ಗಳಲ್ಲಿ ಗೆದ್ದು ಹಣ ಕೂಡ ಸಂಪಾದನೆ ಮಾಡ್ತಿದ್ರು. ಇದೇ ರೀತಿಯಲ್ಲಿ ಒಂದು ಸಾರಿ ಫ್ರೆಂಡ್ಸ್ ಗಳ ಜೊತೆ ಚಾಲೆಂಜ್ ಮಾಡಿ ಭಾರತ ನೇಪಾಳ ಗಡಿ ತನಕ ಬೈಕ್ ಅಲ್ಲಿ ಹೋಗಿದ್ದಾಗ ಅಲ್ಲಿ ಈ ಜಗ್ಗಿನ ನಿಲ್ಲಿಸಿ ಆಫೀಸರ್ಗಳು ನಿನ್ನ ಪಾಸ್ಪೋರ್ಟ್ ತೋರಿಸು ಅಂತ ಕೇಳಿದಾಗ ಈ ಜಗದೀಶ್ ಹತ್ರ ಪಾಸ್ಪೋರ್ಟ್ ಇರಲಿಲ್ಲ. ಇದರಿಂದ ನಿನ್ನ ಹತ್ರ ಪಾಸ್ಪೋರ್ಟ್ ಇಲ್ಲ ಅಂದ್ರೆ ಫೈನ್ ಕಟ್ಟೋ ಅಂತ ಬಾರ್ಡರ್ ಆಫೀಸರ್ಗಳು ಹೇಳಿದಾಗ ಇವನ ಹತ್ರ ಫೈನ್ ಕಟ್ಟೋಕೋ ಹಣ ಇಲ್ಲದೆ ಇದ್ದುದರಿಂದ ಇವನ ಬೈಕ್ ನ ಆಫೀಸರ್ಗಳು ತಮ್ಮ ಅಧೀನಕ್ಕೆ ಅಂದ್ರೆ ಸೂಪರ್ದಿಗೆ ತೆಗೆದುಕೊಂಡ್ರು. ಇದೊಂದು ಘಟನೆ ಜಗದೀಶ್ ಮನಸ್ಸಿನ ಮೇಲೆ ದೊಡ್ಡ ಪರಿಣಾಮವನ್ನೇ ಉಂಟು ಮಾಡಿತ್ತು. ಇದರಿಂದ ಆಗ ಜಗದೀಶ್ ಯಾವ ರೀತಿಯಲ್ಲಾದ್ರೂ ಅದು ಹೇಗಾದ್ರೂ ಹಣ ಮಾಡಲೇಬೇಕು, ಹಣ ಇದ್ರೆ ಗೌರವ ಮರ್ಯಾದೆ ತಾನಾಗೆ ಬರುತ್ತೆ ಅಂತ ಡಿಸೈಡ್ ಆಗಿ ಆ ಸಮಯದಲ್ಲಿ ಕೋಳಿ ಬಿಸ್ನೆಸ್ಗೆ ಒಳ್ಳೆ ಡಿಮ್ಯಾಂಡ್ ಇದ್ದುದರಿಂದ ಮೈಸೂರಿನಲ್ಲಿ ಒಂದು ಕೋಳಿ ಫಾರ್ಮ್ ಇಡಬೇಕು ಅಂತ ಬಂಡವಾಳಕ್ಕಾಗಿ ಅಂದ್ರೆ ಇನ್ವೆಸ್ಟ್ಮೆಂಟ್ಗಾಗಿ ಅವರ ತಂದೆ ಹತ್ರ ಹಣ ಕೇಳಿದ್ರು. ಆದ್ರೆ ಅದಕ್ಕೆ ಅವರ ತಂದೆ ಸಪೋರ್ಟ್ ಮಾಡದೆ ನಿನಗೆ ಜವಾಬ್ದಾರಿ ಇಲ್ಲ, MA ಡಿಗ್ರಿನ ಫಸ್ಟ್ ಮುಗಿಸು ಅಂತ ಹೇಳಿದ್ರಿಂದ ಜಗದೀಶ್ಗೆ ಬೇರೆ ವಿಧಿ ಇಲ್ಲದೆ MA degree ಮಾಡೋಕೆ ಮುಂದೆ ಓದೋಕೆ ಇಷ್ಟಾನೂ ಇಲ್ಲದೆ ತನ್ನ ಸ್ನೇಹಿತರು ಪರಿಚಯಸ್ಥರ ಮೂಲಕ ಸಾಲಕ್ಕೆ ಅಂತ ಹಣ ತೆಗೆದುಕೊಂಡು ಒಂದು ಕೋಳಿ ಫಾರ್ಮ್ ನ ಸ್ಟಾರ್ಟ್ ಮಾಡಿದ್ರು. ಇನ್ನು ಈ ಕೋಳಿ ಬಿಸ್ನೆಸ್ ಅಲ್ಲಿ ಒಳ್ಳೆ ಪ್ರಾಫಿಟ್ ಬಂದಿದ್ರಿಂದ ಆ ಹಣವನ್ನೇ ಉಪಯೋಗಿಸಿಕೊಂಡು ಇನ್ನೊಂದು ಕಡೆ ಇಟ್ಟಿಗೆಗಳ ಬಿಸ್ನೆಸ್ ಆರಂಭಿಸಿ ಅದರ ಜೊತೆಗೆ ಬಿಲ್ಡೇಸ್ ಎಂಬ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಕೂಡ ಆರಂಭಿಸಿದ್ರು. ಎಲ್ಲ ಬಿಸ್ನೆಸ್ಗಳು ಚೆನ್ನಾಗಿ ನಡೆದಿದ್ರಿಂದ ಒಳ್ಳೆ ಲಾಭ ಬಂದು ಬ್ಯುಸಿಯಾಗಿ ಜೀವನದಲ್ಲಿ ಹಣ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಫ್ರೀ ಟೈಮ್ ಅಲ್ಲಿ ಯೋಗ ಅಭ್ಯಾಸ ಮಾಡೋದನ್ನ ಮಾತ್ರ ನಿಲ್ಸಿರ್ಲಿಲ್ಲ. ಈ ರೀತಿ ಯೋಗ ಮಾಡುತ್ತಾ ಮಾಡುತ್ತಾನೆ ಚಾಮುಂಡಿ ಬೆಟ್ಟದ ಮೇಲೆ ಧ್ಯಾನ ಮಾಡುತ್ತಿರ್ಬೇಕಾದ್ರೆ ನನಗೇನೋ ವಿಚಿತ್ರವಾದ ಬೆಳಕಾಣ್ತು, ಜ್ಞಾನೋದಯ ಆಯ್ತು. ಆದ್ರಿಂದ ಯೋಗಾನ ಇನ್ನು ಮುಂದೆ ಪ್ರೊಫೆಷನಲ್ ಆಗಿ ಅಂದ್ರೆ ವೃತ್ತಿಯಾಗಿ ತೆಗೆದುಕೊಳ್ಬೇಕು ಅಂತ ಡಿಸೈಡ್ ಆಗಿದ್ದೀನಿ ಅಂತ ಹೇಳಿದಾಗ ಅದಕ್ಕೆ ಜಗದೀಶ್ ಅವರ ತಂದೆ ತಾಯಿ ಭಯ ಪಟ್ಟು ಮಗನ್ನ ಇದೇ ರೀತಿ ಬಿಟ್ರೆ ಇನ್ನೆಲ್ಲಿ ಸನ್ಯಾಸಿ ಆಗ್ತಾನೋ, ಮನೆ ಬಿಟ್ಟು ಮಠ ಸೇರ್ಕೋತಾನೋ ಅಂತಿದ್ರಿ.
ಮದುವೆ ಮಾಡಿದ್ರಾದ್ರೂ ಒಂದು ಚೂರು ಇವನಿಗೆ ಜವಾಬ್ದಾರಿ ಬಾಧ್ಯತೆ ಎನ್ನುವುದು ಬಂದು ತನ್ನ ನಿರ್ಧಾರ ಬದಲಾಯಿಸ್ತಾನೇನೋ ಅಂತ ವಿಜಯ್ ಕುಮಾರಿ ಎಂಬ ಹೆಣ್ಣನ್ನು ನೋಡಿ 1984ನೇ ಇಸ್ವಿಯಲ್ಲಿ ಮದುವೆ ಮಾಡಿದ್ರು. ಇನ್ನು ನಂತರ ಇವರಿಬ್ಬರ ಈ ಅನ್ಯೋನ್ಯ ಸಂಸಾರಕ್ಕೆ ಗುರುತಾಗಿ ರಾಧೆ ಎಂಬ ಹೆಣ್ಣು ಮಗು ಕೂಡ ಜನಿಸಿದ್ಲು. ಇದರಿಂದ ಜಗದೀಶ್ ಇನ್ ಮುಂದೆ ಕುಟುಂಬದವರ ಜೊತೆ ಸುಖವಾಗಿ ಸಂತೋಷವಾಗಿರ್ತಾನೆ, ಜವಾಬ್ದಾರಿ ಬಂದಿದೆ ಅಂತ ಅವರ ತಂದೆ ತಾಯಿ ಅಂದ್ಕೊಂಡ್ರು. ಆದ್ರೆ ಅವರು ಅಂದ್ಕೊಂಡಿದ್ದು ತಪ್ಪಾಗಿತ್ತು. ಇದ್ದಕ್ಕಿದ್ದಾಗೆ ಜಗದೀಶ್ ತನ್ನ ಬಿಸ್ನೆಸ್ ಎಲ್ಲ ತನ್ನ ಅಕ್ಕ ಮತ್ತು ಅಣ್ಣನಿಗೆ ವಹಿಸಿಕೊಟ್ಟು ಸ್ವತಂತ್ರವಾಗಿ ಯೋಗ ಶಿಬಿರ ಮಾಡ್ತೀನಿ ಅಂತೇಳಿ ಅದಕ್ಕೆ ಅಂತ ಒಂದು ಯೋಗ ಟೀಮ್ ನ ಸೆಲೆಕ್ಟ್ ಮಾಡಿಕೊಂಡು ತಮಿಳುನಾಡು, ಆಂಧ್ರ, ಕೇರಳ ಅಂತ ಸುತ್ತಾಡಿಕೊಂಡು ಯೋಗ ಶಿಬಿರ ನಡೆಸೋಕೆ ದುಡ್ಡು ಪ್ರಾಬ್ಲಮ್ ಆಯ್ತು ಅಂತೇಳಿ ಫಂಡ್ ಕಲೆಕ್ಟ್ ಮಾಡಲು ಆರಂಭಿಸಿದ್ರು. ಈ ರೀತಿಯಲ್ಲಿ ಯಾವಾಗ ಜಗದೀಶ್ ಫ್ಯಾಮಿಲಿ ಬಗ್ಗೆ ತಲೆಯನ್ನೇ ಕೆಡಿಸಿಕೊಳ್ಳದೆ ಆರಂಭವಾಗಿ ಊರೂರು ಸುತ್ತಲೂ ಆರಂಭಿಸಿದ್ರು. ಆಗ ಇವರ ಹೆಂಡತಿ ವಿಜಯಕುಮಾರಿ ಮತ್ತು ಇವರ ಮಧ್ಯ ಭಿನ್ನಾಭಿಪ್ರಾಯ ಬಂದು ಮನಸ್ತಾಪ ಆಗಿ ಜಗಳ ಆರಂಭವಾಯಿತು. ಇನ್ನು ಯಾವಾಗ ಜಾಸ್ತಿ ಆಯ್ತೋ ಜಗದೀಶ್ಗೆ ಕುಟುಂಬದ ಜವಾಬ್ದಾರಿ, ಬಾಧ್ಯತೆಗಳು ಮತ್ತು ಕುಟುಂಬದ ಸಂಬಂಧಗಳು ಭಾರ ಅನಿಸತೊಡಗಿತ್ತು. ಇದರಿಂದ ಜಗದೀಶ್ ಕೆಲವು ದಿನಗಳು ಹೆಂಡತಿ ಮತ್ತು ಮಗುವಿನಿಂದ ದೂರ ಇದ್ಕೊಂಡು ತನ್ನ ಯೋಗ ಮತ್ತು ಆಧ್ಯಾತ್ಮದ ವಿಷಯಗಳ ಬಗ್ಗೆ ಗಮನ ಹರಿಸಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಆರಂಭಿಸಿದಾಗ ಅಲ್ಲಿ ಯಶಸ್ಸು ಅನ್ನುವುದು ಸಿಕ್ಕಿ ಅತಿ ಚಿಕ್ಕ ಸಮಯದಲ್ಲೇ ಜಗದೀಶ್ಗೆ ರಾಜಕೀಯವಾಗಿ ಮತ್ತು ವ್ಯವಹಾರದ ಕ್ಷೇತ್ರಗಳಲ್ಲಿ ಹೈ ಲೆವೆಲ್ ಅಲ್ಲಿ ಒಳ್ಳೆ ಕಾಂಟ್ಯಾಕ್ಟ್ಸ್ ಅನ್ನುವುದು ಬೆಳೀತು. ಇದು ಹೀಗೆ ಇದ್ರೆ ಆಗಿನ ತಮಿಳುನಾಡಿನ ಸಿಎಂ ಜಯಲಲಿತಾ ತಾತ ಮತ್ತು ಜಗದೀಶ್ ತಾತ ಇಬ್ಬರು ಚಿಕ್ಕ ವಯಸ್ಸಿನಿಂದಲೇ ಒಳ್ಳೆ ಸ್ನೇಹಿತರಾಗಿದ್ದರಿಂದ ಈ ಜಗ್ಗಿಗೆ ಅತಿ ಕಡಿಮೆ ಟೈಮ್ನಲ್ಲೇ ಸಿಕ್ಕ ಪಬ್ಲಿಸಿಟಿ, ಪಾಪ್ಯುಲಾರಿಟಿ ಕಾರಣದಿಂದ ತಮಿಳುನಾಡು ಸಿಎಂ ಸೆಲ್ವಿ ಜಯಲಲಿತನ ಜೊತೆ ಒಳ್ಳೆ ಪರಿಚಯ ಆಗಿ ಜಗದೀಶ್ ಜಯಲಲಿತಾಗೂ ಹತ್ರ ಆಗಿ ಅವಳಿಗೂ ಕೂಡ ಯೋಗ ಕ್ಲಾಸ್ ಹೇಳ್ಕೊಡ್ತಾ ಇದ್ರು. ಆದ್ರೆ ಇದು ಹೀಗೆ ಇರಬೇಕಾದ್ರೆ 1991ನೇ ಇಸ್ವಿಯಲ್ಲಿ ಜಯಲಲಿತಾ ಸಿಎಂ ಆಗಿರಬೇಕಾದ್ರೆ 100 ಕೋಟಿ ಸ್ಕ್ಯಾಮ್ ಮಾಡಿ ತಗಲಾಕೊಂಡು ವಿರೋಧ ಪಕ್ಷದವರಿಂದ ಚೀ ತೂ ಅಂತ ಉಗಿಸಿಕೊಂಡು ಇವರ ವಿರೋಧ ಪಕ್ಷದವರಾದ ಡಿಎಂಕೆ ಪಕ್ಷದವರು ದಿನೇ ದಿನೇ ಇದೇ ವಿಷಯನ ಮೀಡಿಯಾದಲ್ಲಿ ಹೇಳುತ್ತಾ ಇದರ ಬಗ್ಗೆ ಸಿಬಿಐ ವಿಚಾರಣೆ ಆಗ್ಲೇಬೇಕು, ಜಯಲಲಿತಾನ ಜೈಲಿಗೆ ತಳ್ಳೇಬೇಕು ಅಂತ ಕೂಗಾಡುತ್ತಾ ಇದ್ದಿದ್ರಿಂದ ಜಯಲಲಿತಾಗೆ ಹೆದರಿಕೆ ಆಗಿ ಇದನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ ಅಂತ ತನ್ನ ಬೇನಾಮಿಯಾಗಿ ಜಗದೀಶ್ನ ನೇಮಿಸಿ ಆ ಸ್ಕ್ಯಾಮ್ನ ಮುಚ್ಚಿ ಹಾಕಲು ಅದೇ ಹಣದಿಂದ ಕೊಯಂಬತ್ತೂರಿನಲ್ಲಿ 400 ಎಕರೆ ಫಾರೆಸ್ಟ್ ಲ್ಯಾಂಡ್ ನ ಸ್ಯಾಂಕ್ಷನ್ ಮಾಡಿ ಇಶಾ ಫೌಂಡೇಶನ್ಗೆ ಕೊಟ್ಟರು. ಅದರ ಜೊತೆಗೆ ಬೇಕಾದಷ್ಟು ಹಣನ ಜಯಲಲಿತಾ ಜಗದೀಶ್ಗೆ ನನಗೆ ನಿಯತ್ತಾಗಿರುವಂತ ಕೊಟ್ರು ಅಂತ ಅವತ್ತಿನ ಕಾಲದ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿನೇ ಆಗಿತ್ತು. ಅದು ಯಾರೇ ಸ್ವಾಮೀಜಿ ಆದ್ರೂ ಗುರುನೇ ಆದ್ರೂ ಬೆಳಿಬೇಕು ಅಂದ್ರೆ ಈ ರಾಜಕೀಯದವರ ಸಪೋರ್ಟ್ ಇರಲೇಬೇಕು, ಇಲ್ಲಾಂದ್ರೆ ಇವರು ಪ್ರಸಿದ್ಧಿನೇ ಆಗಲ್ಲ. ಇನ್ ಯಾವಾಗ ಜಯಲಲಿತಾ ಆಶೀರ್ವಾದ ಬೆಂಬಲ ಜಗ್ಗಿಗೆ ಸಿಕ್ತೋ ಆಗ ಜಯಲಲಿತಾ ರಾಜಕೀಯ ಶತ್ರುವಾದ ಕರುಣಾನಿಧಿ ಆ 400 ಎಕರೆ ಭೂಮಿಯನ್ನ ಇಶಾ ಫೌಂಡೇಶನ್ ಅವರು ಅಕ್ರಮವಾಗಿ ಸ್ವಾಧೀನ ಮಾಡಿಕೊಂಡಿದ್ದಾರೆ. ಆ ಜಯಲಲಿತಾ ಕಳ್ಳಿ, ಈ ಜಗ್ಗಿ ಮಳ್ಳ ಇಬ್ರು ಸೇರಿ ಜನರಿಗೆ ಮೋಸ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಆದ್ರೆ ಆಗ ತಮಿಳುನಾಡಿನಲ್ಲಿ ಅಧಿಕಾರದಲ್ಲಿದ್ದುದು ಇದೇ ಜಯಲಲಿತಾ ಅವರ ಎಡಿಎಂಕೆ ಪಕ್ಷ. ಆದ್ದರಿಂದ ಜಯಲಲಿತಾ ಎದುರ್ಕೊಂಡು ಮತ್ತು ಇನ್ನು ಕೆಲವು ಮೀಡಿಯಾದವರನ್ನ ನಮ್ಮ ಜಯಲಲಿತಾ ಹಣ ಕೊಟ್ಟು ಪರ್ಚೇಸ್ ಮಾಡಿದ್ರಿಂದ ಮೀಡಿಯಾದವರು ಈ ವಿಷಯ ನಮ್ಗೆ ಯಾಕೆ ಅಂತ ಇದರ ಬಗ್ಗೆ ನ್ಯೂಸೇ ಮಾಡಲಿಲ್ಲ. ಅಷ್ಟೇ ಅಲ್ಲ, ಈಶಾ ಫೌಂಡೇಶನ್ಗೆ ಆ ಜಯಲಲಿತಾಳ ರಾಜಕೀಯ ಅವ್ಯವಹಾರದ ಹಣದಲ್ಲೇ 150ರಿಂದ 200 ಕೋಟಿ ಖರ್ಚು ಮಾಡಲಾಗಿದೆ. ಅದೇ ಅಕ್ರಮದ ಹಣದಿಂದ ಇಶಾ ಫೌಂಡೇಶನ್ ದೊಡ್ಡದಾಗಿ ಬೆಳೆದು ಬಹಳ ಜನ ವ್ಯಾಪಾರಿಗಳು ಈ ಫೌಂಡೇಶನ್ ಜೊತೆ ಸೇರ್ಕೊಂಡು ಅವರುಗಳು ತಮ್ಮ ಬ್ಲ್ಯಾಕ್ ಮನಿನೆಲ್ಲ ಈ ಫೌಂಡೇಶನ್ ಮೂಲಕ ವೈಟ್ ಮನಿ ಮಾಡ್ಕೋತಿದ್ದಾರೆ. ಹೇಗೂ ಮಠಗಳಲ್ಲಿ ಈ ರೀತಿಯ ಫೌಂಡೇಶನ್ಗಳಲ್ಲಿ ಹಣದ ವ್ಯವಹಾರಕ್ಕೆ ಗೌರ್ಮೆಂಟ್ ಲೆಕ್ಕ ಕೇಳದೆ ಇರುವುದರಿಂದ ಈ ರೀತಿ ಟ್ಯಾಕ್ಸೇ ಕಟ್ಟದೆ ಮಠಗಳಲ್ಲಿ ತಮ್ಮ ಹಣನ ಅಡಗಿಸಿಡುವ ಕದಿಮರ ಸಂಖ್ಯೆ ವಿಪರೀತ ಆಗಿದೆ. ಅಂತವರೆಲ್ಲ ಈ ಇಶಾ ಫೌಂಡೇಶನ್ ದಾನಿಗಳ ಪಟ್ಟಿಯಲ್ಲಿ ಇದ್ದಾರೆ ಅಂತ ದೊಡ್ಡ ಸುದ್ದಿನೇ ಆದ್ರೂ ನಮ್ಮ ಜಗ್ಗಿ ಇದರ ಬಗ್ಗೆ ಒಂದು ಮಾತನಾಡಲಿಲ್ಲ. ಇದು ಹೀಗೆ ಇದ್ರೆ ಇಶಾ ಫೌಂಡೇಶನ್ ಕೆಲಸಗಳು ಆರಂಭವಾದ ನಂತರ ಜಗ್ಗೀಶ್ ತಮ್ಮ ಹೆಂಡತಿ ಮತ್ತು ಮಗುವಿನ ಕಡೆ ಸರಿಯಾಗಿ ಗಮನನೇ ಕೊಡದೇ ಇದ್ದುದರಿಂದ ಈ ಜಗ್ಗಿ ಹೆಂಡತಿ ವಿಜಯ್ ಕುಮಾರಿ ಅವರಿಗೆ ಬೇಜಾರಾಗಿ ಜಗದೀಶ್ ಜೊತೆ ಜಗಳ ಮಾಡಿಕೊಂಡು ನಿನಗೆ ಹೆಂಡತಿ ಮತ್ತು ಮಗು ಎಲ್ಲ ಯಾಕೆ ಬೇಕು ಅಂತ ಬಾಯಿಗೆ ಬಂದ ಹಾಗೆ ಬೈದಿದ್ದರಿಂದ ಇವರಿಬ್ಬರ ನಡುವಿನ ಜಗಳ ದೊಡ್ಡದಾಗಿ ಕೊನೆಗೆ ವಿಜಯ್ ಕುಮಾರಿ ಅವರ ತಂದೆ ತಾಯಿ ತಮ್ಮ ಕುಟುಂಬದಲ್ಲಿರುವ ದೊಡ್ಡವರನ್ನೆಲ್ಲ ಸೇರಿಸಿ ಪಂಚಾಯಿತಿ ಮಾಡಿಸಿ ಗಂಡ ಹೆಂಡತಿ ಇಬ್ಬರ ನಡುವಿನ ಜಗಳನ ಪರಿಹಾರ ಮಾಡಿ ಇಬ್ಬರನ್ನ ಸೇರಿಸಿದ್ರು. ಇನ್ನು ಇದಾದ ನಂತರ ವಿಜಯ್ ಕುಮಾರಿ ಅವರು ಜಗದೀಶ್ಗೆ ಎಲ್ಲಾ ವಿಷಯಗಳಲ್ಲೂ ಸಪೋರ್ಟ್ ಮಾಡುತ್ತಾ ಅವರ ಜೊತೆ ಜೊತೆಯಾಗಿ ಇದ್ದುಕೊಂಡು ಬಂದ್ರು. ಇನ್ನು ಈ ಕಡೆ ಜಗದೀಶ್ ಹುಟ್ಟಬೇಕಾದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿದ್ರು ಕೂಡ ನಂತರ ಇಶಾ ಫೌಂಡೇಶನ್ ಹೆಸರಿನಲ್ಲಿ 1500 ಕೋಟಿಗೂ ಅತಿ ಹೆಚ್ಚಿನ ಆಸ್ತಿಯನ್ನ ಸಂಪಾದನೆ ಮಾಡಿದ್ದು ವಿಶೇಷ. ಇನ್ನು ಅದ್ಯಾವಾಗ ಈ ಇಶಾ ಫೌಂಡೇಶನ್ಗೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಳ್ಳೆ ಪಾಪ್ಯುಲಾರಿಟಿ ಬಂತೋ ಆಗಿನಿಂದ ನಮ್ಮ ಜಗದೀಶ್ ವಾಸುದೇವ್ ಸದ್ಗುರು ಅಂತ ತನ್ನ ಹೆಸರನ್ನ ಬದಲಾಯಿಸಿಕೊಂಡು ನಾನೇ ದೊಡ್ಡ ಗುರು ಅಂತ ಪ್ರವಚನಗಳನ್ನ ಭಕ್ತಾದಿಗಳಿಗೆ ಕೊಡಲು ಆರಂಭಿಸಿದ್ರು. ಆದ್ರೆ ಅಲ್ಲಿಯವರೆಗೆ ಚೆನ್ನಾಗಿದ್ದಂತಹ ಸದ್ಗುರು ಕುಟುಂಬದಲ್ಲಿ 1997ನೇ ಇಸ್ವಿಯಲ್ಲಿ ನಡೆಯಬಾರದಂತಹ ಒಂದು ದುರಂತ ನಡೆದೋಯ್ತು. 1997ರಲ್ಲಿ ಅನುಮಾನಾಸ್ಪದವಾಗಿ ಸಂಶಯ ಬರುವ ರೀತಿಯಲ್ಲಿ ಸದ್ಗುರು ಹೆಂಡತಿ ವಿಜಯ್ ಕುಮಾರಿ ಅವರು ಸತ್ತೋದ್ರು. ಆದ್ರೆ ಆಗ ಈ ಸದ್ಗುರು ತನ್ನ ಹೆಂಡತಿಯ ಶವನ್ನ ಅವರ ತಂದೆ ತಾಯಿ ಸಂಬಂಧಿಕರಿಗೂ ತೋರಿಸದೆ, ಅವರಿಗೆ ತಮ್ಮ ಮಗಳ ಮುಖ ನೋಡಲು ಬಿಡದೆ, ಅವರು ಬರುವ ಮುಂಚೆನೆ ತನ್ನ ಹೆಂಡತಿ ವಿಜಯ್ ಕುಮಾರಿ ಅವರ ಅಂತ್ಯಕ್ರಿಯೆಯನ್ನ ಮಾಡಿ, ನನ್ನ ಹೆಂಡತಿ ತಾನೇ ಇಷ್ಟಪಟ್ಟು ಆತ್ಮಾರ್ಪಣೆ ಮಾಡಿಕೊಂಡು ಸತ್ತು ದೇವರ ಹತ್ರ ಹೋಗಿ ಸೇರ್ಕೊಂಡ್ಲು, ಅವಳದ್ದು ಪರಿಶುದ್ಧ ಆತ್ಮ ಅಂತ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಬಿಟ್ರು. ಇನ್ಯಾವಾಗ ಈ ರೀತಿ ಬೇಜವಾಬ್ದಾರಿ ಹೇಳಿಕೆಯನ್ನ ಸದ್ಗುರು ಎಲ್ಲಾ ಮೀಡಿಯಾದವರ ಮುಂದೆ ಕೊಟ್ಟು ಈ ಪ್ರಕರಣನ ಮುಚ್ಚಿ ಹಾಕಲು ನೋಡಿದ್ರು, ಈ ವಿವಾದ ಇನ್ನೂ ದೊಡ್ಡದಾಗಿ ಹೋಯಿತು. ಮತ್ತು ವಿಜಯ್ ಕುಮಾರಿ ಅವರ ತಂದೆ ತಾಯಿಗೆ ತಮ್ಮ ಮಗಳ ಸಂಶಯಾಸ್ಪದ ಸಾವು ಮತ್ತು ಈ ಸದ್ಗುರು ಕೊಟ್ಟ ಹೇಳಿಕೆಯಿಂದ ತೀವ್ರವಾಗಿ ಬೇಸರ ಆಗಿ ಕೋಪ ಬಂದು ನಮಗೆ ನ್ಯಾಯ ಬೇಕು ಅಂತ ಸದ್ಗುರು ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರು. ಗಂಡನ ಮನೆಯಲ್ಲಿ ಸಂತೋಷವಾಗಿರ್ಬೇಕಾದಂತ ಮಗಳು ಅನುಮಾನಾಸ್ಪದವಾಗಿ ಸತ್ತೆ, ಅದನ್ನ ಗಂಡ ಅನ್ಸ್ಕೊಂಡವನು ನನ್ನ ಹೆಂಡತಿ ಬೇಕು ಅಂತಾನೆ ಆತ್ಮಾರ್ಪಣೆ ಮಾಡ್ಕೊಂಡು ಸತ್ತು ದೇವರ ಹತ್ರ ಸೇರ್ಕೊಂಡ್ ಬಿಟ್ಲು ಅಂದ್ರೆ ಯಾವ ತಂದೆ ತಾಯಿ ತಾನೆ ಬೇಜಾರಾಗಲ್ಲ. ಜೊತೆಗೆ ಸದ್ಗುರು ಮತ್ತು ಅವರ ಮಗಳ ನಡುವೆ ಆಗಾಗ ಜಗಳ ಆಗ್ತಾನೆ ಇರ್ತಿತ್ತು. ಸಾಕಷ್ಟು ಭಿನ್ನಾಭಿಪ್ರಾಯಗಳ ಬೇರೆ ಮೊದಲೇ ಇದ್ವಲ್ಲ. ಇದರಿಂದ ವಿಜಯ್ ಕುಮಾರಿ ತಂದೆ ತಾಯಿ ಸದ್ಗುರು ಒಬ್ಬ ಕೊಲೆಗಾರ ಅಂತ ಹೇಳಿ ಆತನೇ ಕಿರುಕುಳ ಕೊಟ್ಟು ನಮ್ಮ ಮಗಳನ್ನ ಸಾಯಿಸಿ ಇನ್ನೆಲ್ಲಿ ಸಿಗಾಕೋತೀನಿ ಅಂತ ನಾಟಕ ಆಡುತ್ತಾ ಉಪಾಯವಾಗಿ ಕೊಲೆ ಕೇಸಿಂದ ಆಚೆ ಬರಲು ನಾವು ಬರುವ ಮುಂಚೆನೆ ನಮ್ಮ ಮಗಳ ಅಂತ್ಯ ಸಂಸ್ಕಾರ ಮಾಡಿಬಿಟ್ಟ ಅಂತ ಕಂಪ್ಲೇಂಟ್ ಕೊಟ್ಟಿದ್ದರಿಂದ 1997ನೇ ಇಸ್ವಿಯಲ್ಲಿ ಸದ್ಗುರು ತನ್ನ ಹೆಂಡತಿಯನ್ನ ತಾನೇ ಕೊಂದ ಎಂಬ ಸುದ್ದಿ ದೊಡ್ಡದಾಗಿ ವೈರಲ್ ಆಯಿತು. ಆದ್ರೆ ಈ ರೀತಿ ಇವನ ಮೇಲೆ ಕೇಸ್ ಬಿದ್ದ ಎರಡೇ ಎರಡು ವರ್ಷಗಳಲ್ಲಿ ತನಗಿದ್ದಂತಹ ರಾಜಕೀಯ ವ್ಯಕ್ತಿಗಳು ಮತ್ತು ದೊಡ್ಡ ದೊಡ್ಡವರ ಸಹಾಯ ಪಡೆದುಕೊಂಡು ಈ ಸದ್ಗುರು 1999ನೇ ಇಸ್ವಿಯಲ್ಲಿ ಈ ಕೇಸ್ನ ಪೂರ್ತಿಯಾಗಿ ಕ್ಲೋಸ್ ಮಾಡಿಸಿ, ನಾನು ಪರಿಶುದ್ಧ, ನನ್ನ ಹೆಂಡತಿ ಸಾವಿಗೂ ನನಗೂ ಸಂಬಂಧ ಇಲ್ಲ ಅಂತ ಕ್ಲೀನ್ ಚೀಟ್ ತೆಗೆದುಕೊಂಡು ಆಚೆ ಬಂದ. ಆದ್ರೆ ಜನರ ಮನಸ್ಸಿನಲ್ಲಿ ಮಾತ್ರ ಈ ಘಟನೆ ಹಾಗೆ ಉಳಿದು ಓಶೋ ತರಾನೇ ಈ ಸದ್ಗುರು ಕಳ್ಳ, ನಕಲಿ ಸ್ವಾಮಿ ಅಂತ ತುಂಬಾ ಜನ ಮಾತನಾಡಲು ಆರಂಭಿಸಿದ್ರು. ಆದ್ರೆ ನಮ್ಮ ಜನಕ್ಕೆ ಇಂತಹ ವಿಷಯಗಳಲ್ಲಿ ಜ್ಞಾಪಕ ಶಕ್ತಿ ತುಂಬಾ ಕಡಿಮೆ ನೋಡಿ. ಇದನ್ನು ತಿಳಿದುಕೊಂಡಿದ್ದಂತಹ ಸದ್ಗುರು ತನಗಿದ್ದಂತಹ ಬುದ್ಧಿವಂತಿಕೆ ಮತ್ತು ಚಾಕಚಕ್ಯತೆಗಳಿಂದ ತನ್ನ ಇಶಾ ಫೌಂಡೇಶನ್ಗೆ ಪ್ರಸಿದ್ಧ ವ್ಯಕ್ತಿಗಳನ್ನ ತನ್ನ ಬಳಿಗೆ ಕರೆಸಿಕೊಂಡು ಅವರ ಕೈಯಲ್ಲಿ ತನ್ನ ಬಗ್ಗೆ ಒಳ್ಳೊಳ್ಳೆಯ ಮಾತುಗಳನ್ನು ಆಡಿಸಿಕೊಂಡು ಹೊಗಳಿಸಿಕೊಂಡು ಬಿಟ್ಟಿ ಪ್ರಚಾರ ತೆಗೆದುಕೊಂಡು ದೊಡ್ಡ ದೊಡ್ಡ ಸಮಾರಂಭಗಳನ್ನ ಮಾಡಿ ಅಲ್ಲಿ ಈ ಸೆಲೆಬ್ರಿಟಿಗಳೆಲ್ಲ ಸದ್ಗುರುಕ್ಕೆ ಜೈ ಅಂದಿದ್ದರಿಂದ ನಮ್ಮ ಜನನು ಸದ್ಗುರು ಮೇಲಿದ್ದ ಕೊಲೆ ಆರೋಪ ಮರೆತು ತಾವು ಸದ್ಗುರುಕ್ಕೆ ಜೈ, ನೀನೇ ಪರಮಗುರು ಅಂದ್ರು. ಈ ರೀತಿ ಬಂದು ಆ ಸದ್ಗುರುನ ಉಳಿದ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ತಮನ್ನಾ, ಸಮಂತಾ, ರಾಮ್ ಚರಣ್, ಕಂಗನಾ ರಣಾವತ್, ಪ್ರಿಯಾಂಕಾ ಚೋಪ್ರಾರಂತಹ ದೊಡ್ಡ ದೊಡ್ಡ ನಟಾನಟಿಯರು. ಈ ಕಾರಣದಿಂದಲೇ ವರ್ಷದಿಂದ ವರ್ಷಕ್ಕೆ ಮುಂದೆ ಇಶಾ ಫೌಂಡೇಶನ್ ದೊಡ್ಡದಾಗಿ ಬೆಳೆಯಲು ಆರಂಭವಾಯಿತು. ಆಗ ಸದ್ಗುರು ತನಗೆ ವಯಸ್ಸಾಯಿತು ಅಂತ ತನ್ನ ಮಗಳು ರಾಧೆಯನ್ನ ತನ್ನ ವಾರಸುದಾರರನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡ್ರು. ಇನ್ನು ರಾಧೆ ಚೆನ್ನೈನಲ್ಲಿ ತನ್ನ ವಿದ್ಯಾಭ್ಯಾಸನ ಕಂಪ್ಲೀಟ್ ಮಾಡಿ ಕ್ಲಾಸಿಕಲ್ ಡ್ಯಾನ್ಸ್ ನಲ್ಲಿ ಒಳ್ಳೆ ಜ್ಞಾನ ವಿದ್ವತ್ತನ್ನ ಸಂಪಾದಿಸಿ ಕೆಲವೊಂದಿಷ್ಟು ಪ್ರೋಗ್ರಾಂನಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರು. ಇನ್ನು ಇದೇ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇರಬೇಕಾದ್ರೆ ವೋಕಲಿಸ್ಟ್ ಕರ್ನಾಟಕ ಶಾಸ್ತ್ರೀಯ ಸಂಗೀತಗಾರರಾದ ಸಂದೀಪ್ ನಾರಾಯಣ್ ಅವರನ್ನ ಈ ರಾಧೆ ಭೇಟಿಯಾಗಿ ನಂತರ ಇವರಿಬ್ಬರ ಮಧ್ಯ ಒಳ್ಳೆ ಪರಿಚಯ ಆಗಿ ಸಂಬಂಧ ಬೆಳೆದು ನಂತರ ಅದು ಗಾಢವಾಗಿತ್ತು. ಇದು ಹೀಗೆ ಇದ್ರೆ ಅದ್ಯಾವಾಗ ಸದ್ಗುರುಗೆ ರಾಧೆ ಮತ್ತು ಸಂದೀಪ್ ಪ್ರೀತಿ ಪ್ರೇಮದ ವಿಷಯ ತಿಳಿತೋ ಆಗ ಸದ್ಗುರು ನನ್ನ ಕೆಲಸಕ್ಕೆ ಇವರಿಬ್ಬರ ಟ್ಯಾಲೆಂಟ್ ನಿಂದ ಅನುಕೂಲನೇ ಆಗುತ್ತೆ ಅಂತ ಅರ್ಥ ಮಾಡಿಕೊಂಡು ಇವರಿಬ್ಬರ ಪ್ರೀತಿಗೆ ತನ್ನ ಒಪ್ಪಿಗೆಯನ್ನ ಸೂಚಿಸಿ 2014 ಸೆಪ್ಟೆಂಬರ್ 3ರಂದು ಕೊಯಂಬತ್ತೂರಿನ ತನ್ನ ಇಶಾ ಫೌಂಡೇಶನ್ ನಲ್ಲಿ ತಮ್ಮ ಮಗಳು ರಾಧೆಗೂ ಮತ್ತು ಸಂದೀಪ್ಗೂ ಗ್ರ್ಯಾಂಡ್ ಆಗಿ ಅದ್ದೂರಿಯಿಂದ ಮದುವೆ ಮಾಡಿಸಿದ್ರು. ಇನ್ನು ಈ ರೀತಿ ಮದುವೆ ಆದ ನಂತರ ಇವರ ಸಂಸಾರ ಬಹಳ ಚೆನ್ನಾಗಿ ನಡೆದಿತ್ತು. ಆದ್ರೆ ಮದುವೆಯಾಗಿ 10 ವರ್ಷ ಕಳೆದ್ರು ಮಕ್ಕಳು ಮಾತ್ರ ಆಗ್ಲಿಲ್ಲ. ಆದ್ರೆ ಇದನ್ನೆಲ್ಲ ಮರೆತು ಇವರಿಬ್ಬರು ಸೇರಿ ಇಶಾ ಫೌಂಡೇಶನ್ ನೋಡಿಕೊಳ್ಳುತ್ತಾ ಅದಕ್ಕೆ ಸಂಬಂಧಿಸಿದಂತಹ ಎಲ್ಲಾ ಕಾರ್ಯಕ್ರಮಗಳನ್ನ ತಾವೇ ಮುಂದೆ ನಿಂತು ಆಯೋಜನೆ ಮಾಡ್ತಾ ಇದ್ದಾರೆ. ಇದು ಹೀಗೆ ಇದ್ರೆ ಅದ್ಯಾವಾಗ ತಮಿಳುನಾಡಿನಲ್ಲಿ ಜಯಲಲಿತಾ ಸತ್ತು ಎಡಿಎಂಕೆ ಪಾರ್ಟಿ ಹೋಗಿ ಡಿಎಂಕೆ ಪಾರ್ಟಿ ಅಧಿಕಾರಕ್ಕೆ ಬಂತು, ಆಗಿನಿಂದ ಇಶಾ ಫೌಂಡೇಶನ್ ಮೇಲೆ ಮತ್ತೆ ಆರೋಪಗಳು ಶುರು ಆದವು. ಮುಖ್ಯವಾಗಿ ಇಶಾ ಫೌಂಡೇಶನ್ ನಿರ್ಮಾಣಕ್ಕೆ ಬಹಳ ಹಿಂದೆ ಭೂಮಿ ಕೊಟ್ಟಿದ್ದಂತ ರೈತರು ಈಗ ಮೀಡಿಯಾಗಳಲ್ಲಿ ಮಾತನಾಡುತ್ತಾ ನಮಗೆ ನಮ್ಮ ಭೂಮಿನ ವಾಪಸ್ ಕೊಡಿಸಿ, ಆಗ ಆ ಜಯಲಲಿತಾ ಮತ್ತು ಸದ್ಗುರು ಇಬ್ರು ಸೇರಿ ಮೋಸದಿಂದ ನಮ್ಮ ಭೂಮಿನ ಕಿತ್ತುಕೊಂಡ್ರು, ನಮಗೆ ನ್ಯಾಯ ಬೇಕು, ಜೊತೆಗೆ ಇಂತಹ ಸಂಸ್ಥೆಗಳಿಂದ ಯಾರಿಗೂ ಯೂಸ್ ಇಲ್ಲ, ಈ ಸದ್ಗುರು ಕಳ್ಳ ಅಂತ ಹೇಳೋಕೆ ಆರಂಭಿಸಿದ್ರು. ಇದರಿಂದ ಸದ್ಗುರುಗೆ ಅಲ್ಲಿದ್ದ ಡಿಎಂಕೆ ಪಕ್ಷದಿಂದ ಮತ್ತು ಜನರಿಂದ ಫುಲ್ ವಿರೋಧ ವ್ಯಕ್ತವಾಗಿ ಅಲ್ಲಿರಲು ಸದ್ಗುರು ಕೈಯಲ್ಲಿ ಆಗದೆ ತಮ್ಮ ಇಶಾ ಫೌಂಡೇಶನ್ನ ಸದ್ಗುರು ತಮಿಳುನಾಡಿನಿಂದ ಕರ್ನಾಟಕದ ಚಿಕ್ಕಬಳ್ಳಾಪುರಕ್ಕೆ ಬದಲಾಯಿಸುತ್ತಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಬರಲು ಆರಂಭವಾಯಿತು. ಇನ್ನು ನಂತರ ಈ ನ್ಯೂಸ್ ಯಾವಾಗ ವೈರಲ್ ಆಯ್ತೋ ಈ ವಿಷಯದ ಬಗ್ಗೆ ಸ್ಪಂದಿಸಿದ ಸದ್ಗುರು, ಕೊಯಂಬತ್ತೂರಿನ ಫೌಂಡೇಶನ್ ಹಾಗೇ ಇರುತ್ತೆ, ಇನ್ನೊಂದು ಇಶಾ ಫೌಂಡೇಶನ್ಗೆ ಸೇರಿದ ಹೊಸ ಶಾಖೆನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಜೊತೆಗೆ ಈ ಸದ್ಗುರುಗೆ ಕರ್ನಾಟಕ ಗವರ್ಮೆಂಟ್ 150 ಕೋಟಿ ಕೊಟ್ಟು 100 ಎಕರೆ ಭೂಮಿನ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತ ಸುದ್ದಿಯಾಗಿತ್ತು. ಆದ್ರೆ ನಂತರ ಇಶಾ ಫೌಂಡೇಶನ್ ಅವರು ನಮಗೆ ಯಾರು ಹಣ ಮತ್ತು ಭೂಮಿ ಕೊಟ್ಟಿಲ್ಲ ಮತ್ತು ನಾವು ಯಾರಿಂದಾನು ಏನು ಕೇಳು ಇಲ್ಲ ಅಂತೇಳಿ ಆ ವಾದನ ತಳ್ಳಾಕಿದ್ರು. ಇನ್ನು ಇಶಾ ಫೌಂಡೇಶನ್ ಆದಾಯದ ಮೂಲಗಳೇನು ಅಂತ ನೋಡಿದ್ದೆ ಆದ್ರೆ ಯೋಗ ಕ್ಲಾಸ್, ಯೋಗಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನ ಮಾರುವುದರಿಂದ, ರಿಯಲ್ ಎಸ್ಟೇಟ್ ಕನ್ಸ್ಟ್ರಕ್ಷನ್ ಮತ್ತು ಆರ್ಕಿಟೆಕ್ಚರ್ ಬಿಸ್ನೆಸ್ ನಿಂದ ಮತ್ತು ಶಿವರಾತ್ರಿ ದಿನ ಇಶಾ ಫೌಂಡೇಶನ್ಗೆ ದುಡ್ಡು ಕೊಟ್ಟು ಬರುವ ಲಕ್ಷಾಂತರ ಜನರು ತೆಗೆದುಕೊಳ್ಳುವ ಟಿಕೆಟ್ ಮೂಲಕ, ಇದರ ಜೊತೆಗೆ ಭಕ್ತಾದಿಗಳು ಈ ಸಂಸ್ಥೆಯ ಮೂಲಕ ಕೈಲಾಸ ಮಾನಸ ಸರೋವರ ಯಾತ್ರೆಗಳಿಗೆ ಹೋಗುವುದರಿಂದ, ಎಲ್ಲಕ್ಕಿಂತ ಮುಖ್ಯವಾಗಿ ದಾನಿಗಳು ಕೊಡುವಂತಹ ಕೋಟ್ಯಾಂತರ ರೂಪಾಯಿ ದೇಣಿಗೆಗಳ ಮೂಲಕ. ಹೀಗೆ ಹೇಳ್ತಾ ಹೋದ್ರೆ ಇಶಾ ಫೌಂಡೇಶನ್ ಆದಾಯದ ಮೂಲಗಳು ಸಾಕಷ್ಟಿವೆ. ಇನ್ನು ಇಷ್ಟು ಸಾಲದು ಅಂತ ಕೆಲವು ದಿನಗಳಿಂದ ಈ ಸದ್ಗುರು ಒಂದು ಹಣಕಾಸಿನ ವ್ಯವಹಾರದಲ್ಲಿ ತಮ್ಮ ಹಣನ ಹಾಕಿ ಸಾವಿರಾರು ಕೋಟಿ ರೂಪಾಯಿ ಲಾಭ ಮಾಡಿದ್ದಾರೆ. ಜೊತೆಗೆ ಇದು ಸದ್ಗುರುನೇ ನಡೆಸುತ್ತಿರುವ ರಹಸ್ಯವಾದ ಹಣಕಾಸಿನ ದಂಧೆ. ಆದ್ದರಿಂದ ನಂತರ ಈ ವಿಷಯ ಪೊಲೀಸರಿಗೆ ತಿಳಿದು ಈ ಕಾರಣದಿಂದ ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಸದ್ಗುರು ಅಂತ ಸದ್ಗುರುನೇ ಇದರಲ್ಲಿ ದುಡ್ಡು ಹಾಕಿ ಲಾಭ ಮಾಡಿರುವುದರಿಂದ ನೀವು ಇನ್ವೆಸ್ಟ್ ಮಾಡಿ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಗೂಗಲ್ ನಲ್ಲಿ ಬರ್ತಾ ಇತ್ತು. ಇದರಿಂದ ಇದು ನಕಲಿ ಅಂತಾನು ತಿಳಿದುಕೊಳ್ಳದೆ ಹಣದ ಆಸೆಗೆ ಬಿದ್ದ ಎಷ್ಟೋ ಜನ ತಾವು ಕಷ್ಟಪಟ್ಟು ದುಡಿದ ಲಕ್ಷಾಂತರ ರೂಪಾಯಿ ಹಣನ ಇದರಲ್ಲಿ ಹಾಕಿ ಕಳೆದುಕೊಂಡಿದ್ದಾರೆ. ಬೆಂಗಳೂರಿಗೆ ಸೇರಿದ ಮಹಿಳೆಯೊಬ್ಬಳು ಬರೋಬ್ಬರಿ 3 ಕೋಟಿ 70 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಎಲ್ಲ ಹಣವನ್ನ ಕಳೆದುಕೊಂಡಿದ್ದಾಳೆ. ಇದರಿಂದ ಈ ವಿಷಯ ನಂತರ ಇಶಾ ಫೌಂಡೇಶನ್ಗೆ ತಿಳಿದು ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ದರಿಂದ ದೆಹಲಿ ಹೈಕೋರ್ಟ್ ತಕ್ಷಣ ಅಡ್ವರ್ಟೈಸ್ಮೆಂಟ್ ನ ಗೂಗಲ್ ತೆಗೆದಾಕಬೇಕು ಮತ್ತು ಇಂತಹ ನಕಲಿ ಅಡ್ವರ್ಟೈಸ್ಮೆಂಟ್ ಗಳನ್ನ ಯಾವುದೇ ಮುಂಜಾಗ್ರತೆ ಜವಾಬ್ದಾರಿ ಇಲ್ಲದೆ ಹೇಗೆ ತೋರಿಸ್ತೀರಾ, ಇನ್ನು ಮುಂದೆ ಹೀಗಾಗಬಾರದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ವಿಪರ್ಯಾಸಕ್ಕೆ ಕೋರ್ಟ್ ಈ ರೀತಿ ಹೇಳುವ ಮುಂಚೆನೆ ಸಾವಿರಾರು ಜನರು ತಮ್ಮ ಹಣನ ಇದರಲ್ಲಿ ಹಾಕಿ ಕಳೆದುಕೊಂಡಿದ್ದಾರೆ. ಎಲ್ಲ ಸದ್ಗುರು ಕೃಪೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಸದ್ಗುರು ಹಿಂದೆ ಏನೇ ಮಾಡಿರಲಿ, ಇವತ್ತು ಅವರು ಬದಲಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವುದಂತೂ ಸುಳ್ಳಲ್ಲ. ಎಲ್ಲ ಅವರವರ ಅದೃಷ್ಟ ಅಂತ ಹೇಳುತ್ತಾ ಇಂತಹ ಸದ್ಗುರು ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.